ಹಾಯ್ ಫ್ರೆಂಡ್ಸ್, ಸ್ವಂತ ಕಾರು ಇರುವವರಿಗೆ ಆರ್ ಟಿ ಒ ಇಂದ ಹೊಸ ರೂಲ್ಸ್ ಬಂದಿದೆ. ಹಾಗಾದರೆ ಹೊಸ ರೂಲ್ಸ್ ಏನು ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ವಾಹನ ಚಲಾಯಿಸುವಾಗ ಪ್ರಮುಖವಾಗಿ ಪ್ರತಿಯೊಬ್ಬರ ದೃಷ್ಟಿ ಕೂಡ ರಸ್ತೆ ಮೇಲೆ ಇರಬೇಕು, ಬದಲಾಗಿ ಬೇರೆ ವಿಚಾರಗಳ ಮೇಲೆ ಅಲ್ಲ. ಇನ್ನು ಇತ್ತೀಚಿನ ದಿನಗಳಲ್ಲಿ ವಾಹನಗಳನ್ನು ಚಲಾಯಿಸುವ ಸಂದರ್ಭದಲ್ಲಿ ವಿಡಿಯೋ ಮಾಡುವಂತಹ ಕೆಟ್ಟ ಪದ್ಧತಿ ಆರಂಭವಾಗಿದೆ. ಇದರಿಂದಾಗಿ ಸಾಕಷ್ಟು ಅಪಘಾತಗಳು ನಡೆದಿರುವುದು ನಮ್ಮ ಕಣ್ಣ ಮುಂದೆಯೇ ಇದೆ. ನೀವು ದಿನಕ್ಕೊಂದೊಂದು ವಿಡಿಯೋಗಳನ್ನು ನೋಡ್ತಾನೆ ಇರ್ಬೋದು. ಹೀಗಾಗಿ ಈ ರೀತಿ ಇನ್ಮುಂದೆ ವಿಡಿಯೋ ಮಾಡೋದು ನಿಷಿದ್ಧ ಎಂದು ಇದರ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದಾರೆ ಆರ್ ಟಿ ಒ ಅವರು. ಈ ರೀತಿ ವಿಡಿಯೋ ಮಾಡುವುದರಿಂದ ಕೇವಲ ನಿಮ್ಮ ಮೇಲೆ ದೊಡ್ಡ ಫೈನ್ ವಿಧಿಸುವುದು ಮಾತ್ರವಲ್ಲದೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಕೂಡ ರದ್ದಾಗುತ್ತದೆ ಹಾಗೂ ಇನ್ನಿತರ ಕಾನೂನಾತ್ಮಕ ಕ್ರಮಗಳು ಜರುಗಿರುವಂತಹ ಪ್ರ ಸಾಧ್ಯತೆಗಳು ತುಂಬಾ ಇದೆ. ಕೋರ್ಟ್ ಆದೇಶ ಬಂದಿರುವ ರೀತಿಯಲ್ಲಿ ಒಂದು ವೇಳೆ ನೀವು ಈ ರೀತಿಯಲ್ಲಿ ಪ್ರಯಾಣ ಮಾಡುವಾಗ ವಾಹನದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಿದರೆ ಅದರ ವಿರುದ್ಧ ಕೇವಲ ದಂಡವನ್ನು ವಿಧಿಸುವುದು ಮಾತ್ರವಲ್ಲದೆ ಕಾನೂನಾತ್ಮಕವಾಗಿ ಕಠಿಣ ಕ್ರಮಗಳನ್ನು ಕೈತೆಗೆದುಕೊಳ್ಳುವ ಆದೇಶವನ್ನು ನೀಡಲಾಗಿದೆ. ಈ ಆದೇಶವನ್ನು ನೀಡು ನೀಡಿರುವುದು ಕೇರಳ ಸರ್ಕಾರ. ಹೌದು, ಕೇರಳ ಹೈಕೋರ್ಟ್ ಈ ಒಂದು ಆದೇಶವನ್ನು ನೀಡಿದೆ. ಈ ರೀತಿ ಕ್ಯಾಬಿನ್ನಲ್ಲಿ ಯಾವುದೇ ರೀತಿಯ ವ್ಯಕ್ತಿ ಬ್ಲಾಗಿಂಗ್ ಅಥವಾ ಮೊಬೈಲ್ನಲ್ಲಿ ರೆಕಾರ್ಡಿಂಗ್ ಮಾಡುವಂತಹ ಕೆಲಸವನ್ನು ಮಾಡಿದರೆ ಅವರ ವಿರುದ್ಧ ಕಠಿಣ ಕ್ರಮವನ್ನು ಕೈಗೆ ತೆಗೆದುಕೊಳ್ಳಲಾಗುವುದು ಎಂಬುವಂತಹ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಕೇವಲ ಎಷ್ಟು ಮಾತ್ರವಲ್ಲದೆ ವಾಹನಗಳನ್ನು ಮಿತಿಮೀರಿ ಮೋಡಿಫಿಕೇಷನ್ ಮಾಡುವಂತಹ ವಿಚಾರದ ಬಗ್ಗೆ ಕೂಡ ವಾಹನದ ಮಾಲೀಕರಿಗೆ ಕೋರ್ಟ್ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಹೊಸ ವಾಹನವನ್ನು ಖರೀದಿ ಮಾಡಿದ ನಂತರ ಆಫ್ಟರ್ ಮಾರ್ಕೆಟ್ ಬದಲಾವಣೆಗಳನ್ನು ಮಾಡುವುದು ವಾಹನ ಕಾನೂನು ಪ್ರಕಾರ ಕಾನೂನು ಉಲ್ಲಂಘನೆ ಮಾಡುವಂತಹ ಕೆಲಸ ಆಗಿದೆ ಅನ್ನೋದನ್ನು ಕೂಡ ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. ಈ ಮೇಲೆ ನಿಮ್ಮ ವಾಹನಗಳನ್ನು ಕೂಡ ಸೀಸ್ ಮಾಡುವಂತಹ ಹಾಗೂ ದಂಡವನ್ನು ಕಟ್ಟಬೇಕಾಗಿರುವಂಥ ಪರಿಸ್ಥಿತಿಯನ್ನು ಕೂಡ ನೀವು ಎದುರಿಸಬೇಕಾಗಿರುತ್ತದೆ. ಕೇವಲ ಇಷ್ಟು ಮಾತ್ರವಲ್ಲದೆ ಲೈಸೆನ್ಸ್ಗಳನ್ನು ಬೇರೆ ಬೇರೆ ರೀತಿಯಲ್ಲಿ, ಸೈಲೆನ್ಸರ್ಗಳನ್ನು ನೀವು ಬೇರೆ ಬೇರೆ ರೀತಿಗಳಲ್ಲಿ ಅಳವಡಿಸಿಕೊಳ್ಳುವುದು ಶಬ್ದ ಮಾಲಿನ್ಯ ಆಗುವುದಕ್ಕೆ ಕೂಡ ಕಾರಣವಾಗು ಆಗಿರುತ್ತದೆ. ಹಾಗಾಗಿ ಸೈಲೆನ್ಸರ್ಗಳ ಸೌಂಡನ್ನು ಕೂಡ ನೀವು ಕಡಿಮೆ ಮಾಡಬೇಕಾಗುತ್ತದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡೋದು ಅಥವಾ ಈ ರೀತಿ ವಾಹನಗಳ ನೋಟಿಫಿಕೇಷನ್ ಮಾಡಿಸಿಕೊಳ್ಳುವುದರ ವಿಚಾರವಾಗಿ ನೀವು ಅಪ್ಪಿತಪ್ಪಿ ಪೊಲೀಸರ ಕೈಗೆ ಸಿಕ್ಕಿದರೆ ಕರ್ನಾಟಕದಲ್ಲೂ ಕೂಡ ಶಿಕ್ಷೆ ಎದುರಿಸ ಎದುರಿಸಬೇಕಾಗುತ್ತದೆ. ಹಾಗಾಗಿ ಕಾನೂನು ಜಾರಿಯಾಗುವ ಸಾಧ್ಯತೆಗಳು ತುಂಬಾ ಇದೆ. ಆದಷ್ಟು ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.